ಇವತ್ತಿನ ವಿಡಿಯೋದಲ್ಲಿ ಸೊಗಸಾದ ಊಟಕ್ಕೊಂದು ಅದ್ಭುತ ರುಚಿಯಿಂದ ನಾಲಿಗೆಯ ರುಚಿ ಹೆಚ್ಚಿಸೋ ಬಿಸಿ ಬಿಸಿ ಮಾವಿನಕಾಯಿ ತಿಳಿಸಾರು ಅಥವಾ ರಸಂ ಮಾಡೋದು ಹೇಗೆ ಅಂತ ನೋಡೋಣ. ಹಲೋ ಸ್ನೇಹಿತರೆ, ನಮಸ್ಕಾರ, ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಅಥವಾ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾವಿನಕಾಯಿ ತಿಳಿಸಾರು ಅಥವಾ ರಸಂ ಮಾಡೋದಕ್ಕೆ ಇವಿಷ್ಟು ಇಂಗ್ರೀಡಿಯೆಂಟ್ಸ್ ಬೇಕು. ನಾನಿಲ್ಲಿ ಒಂದು ಸಣ್ಣ ಹುಳಿ ಮಾವಿನಕಾಯಿನ ತೊಗೊಂಡಿದ್ದೀನಿ. ಸಾರು ಮಾಡುವಾಗ ಜಾಸ್ತಿ ಹುಳಿ ಇರೋ ಮಾವಿನಕಾಯಿನೇ ತೊಗೋಬೇಕು. ಹುಳಿಗೆ ಅಂತ ಬೇರೆ ಹುಣಸೆಹಣ್ಣು, ಲಿಂಬು ರಸ ಅಥವಾ ಟೊಮೆಟೊ ಏನನ್ನು ಉಪಯೋಗಿಸ್ತಾ ಇಲ್ಲ. ಮಾವಿನಕಾಯಿಯ ಸಿಪ್ಪೆ ಮತ್ತು ಗೊರಟನ್ನು ತೆಗೆದು ಸಣ್ಣ ಸಣ್ಣ ಹೋಳಾಗಿ ಕಟ್ ಮಾಡ್ಕೊಳ್ತಿದ್ದೀನಿ. ಸಣ್ಣ ಪೂರ್ತಿ ಮಾವಿನಕಾಯಿಯನ್ನು ಕಟ್ ಮಾಡಿದ ನಂತರ ಇಷ್ಟು ಹೋಳಾಗಿದೆ. ಇವಿಷ್ಟು ಸಾರಿಗೆ ಬೇಕು. ನಂತರ ತೊಗರಿಬೇಳೆಯನ್ನು ಬೇಯಿಸ್ಕೊಳ್ಳೋಣ. ಕುಕ್ಕರಿಗೆ 1/4 ಕಪ್ಪಷ್ಟು ತೊಗರಿಬೇಳೆಯನ್ನು ಹಾಕ್ತಿದ್ದೀನಿ. ಇದನ್ನು 3-4 ಬಾರಿ ನೀರಲ್ಲಿ ಚೆನ್ನಾಗಿ ತೊಳೆದಿಟ್ಕೋಬೇಕು. ಮಾವಿನಕಾಯಿ ಬೇಯೋದಕ್ಕೆ ಜಾಸ್ತಿ ಹೊತ್ತೇನೂ ಬೇಡ, ಆದರೂ ಒಂದೇ ಸಲ ತೊಗರಿಬೇಳೆ ಜೊತೆನೇ ಕುಕ್ಕರಲ್ಲಿ ಬೇಯಿಸ್ಕೋಬೋದು. ಕಟ್ ಮಾಡಿ ಇಟ್ಕೊಂಡಿರೋ ಮಾವಿನಕಾಯಿ ಹೋಳನ್ನು ಹಾಕ್ತಿದ್ದೀನಿ. ಬೇಯಿಸೋದಕ್ಕೆ ಬೇಕಾದಷ್ಟು ನೀರು, ಸುಮಾರು 1.5 ಕಪ್ಪಷ್ಟು ನೀರು, 4-5 ಚಿಟಿಕಿ ಅರಿಶಿನ ಪುಡಿ, ಅರ್ಧ ಟೀ ಸ್ಪೂನಷ್ಟು ತುಪ್ಪ ಹಾಕ್ತಿದ್ದೀನಿ. ತೊಗರಿಬೇಳೆ ಬೇಯಿಸೋವಾಗ ಸ್ವಲ್ಪ ತುಪ್ಪ ಹಾಕೋದ್ರಿಂದ ಸಾರಿಗೊಂದು ವಿಶೇಷ ರುಚಿ ಘಮ ಬರುತ್ತೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಕುಕ್ಕರ್ ಮುಚ್ಚಳ ಮುಚ್ಚಿ 3 ವಿಸಿಲ್ ಹಾಕಿಸಿ ಫ್ಲೇಮ್ ಆಫ್ ಮಾಡಿದ್ದೀನಿ. ಕುಕ್ಕರ್ ವಿಸಿಲ್ ಹಾಕಿ ಪ್ರೆಷರ್ ಇಳಿಯೋದ್ರೊಳಗೆ ಮಸಾಲೆನ ಹುರಿದು ಪುಡಿ ಮಾಡ್ಕೊಳ್ಳೋಣ. ಒಗ್ಗರಣೆ ಸೌಟಿಗೆ ಅರ್ಧ ಟೀ ಸ್ಪೂನಷ್ಟು ತೆಂಗಿನೆಣ್ಣೆಯನ್ನು ಹಾಕಿದ್ದೀನಿ. ತೆಂಗಿನೆಣ್ಣೆ ಬೇಡ ಅಂದರೆ ನೀವು ಮನೆಯಲ್ಲಿ ಅಡುಗೆಗೆ ಬಳಸೋ ಯಾವುದೇ ಎಣ್ಣೆನಾದರೂ ಉಪಯೋಗಿಸ್ಬೋದು. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಇಂಗು, ಗಟ್ಟಿ ಹಿಂಗಾಗಿರೋದ್ರಿಂದ ಮಸಾಲೆ ಹುರಿಯುವಾಗ ಮೊದಲಿಗೆ ಹಾಕ್ತಿದ್ದೀನಿ. ಪುಡಿ ಹಿಂಗಾದರೆ ಕೊನೆಯಲ್ಲಿ ಹಾಕಬೇಕು, ಇಲ್ಲದಿದ್ದರೆ ಸೀದು ಹೋಗುತ್ತೆ. ಅರ್ಧ ಟೀ ಸ್ಪೂನ್ ಕಾಳುಮೆಣಸು, 1/4 ಟೀ ಸ್ಪೂನ್ ಮೆಂತೆ, ಅರ್ಧ ಟೀ ಸ್ಪೂನ್ ಜೀರಿಗೆ ಮತ್ತು 1 ಟೀ ಸ್ಪೂನ್ ಕೊತ್ತಂಬರಿ ಬೀಜನ ಹಾಕಿ ಸಣ್ಣ ಉರಿಯಲ್ಲೇ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹುರಿದುಕೊಳ್ಬೇಕು. ಮೆಂತೆ ಬಣ್ಣ ಸ್ವಲ್ಪ ಬದಲಾಗೋ ತನಕ ಸುಮಾರು 1 ನಿಮಿಷ ಸಣ್ಣ ಉರಿಯಲ್ಲೇ ಹುರಿದು ಕಟ್ ಮಾಡಿರೋ 2 ಕೆಂಪು ಮೆಣಸಿನಕಾಯಿ, 10ರಿಂದ 12 ಕರಿಬೇವಿನ ಎಲೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹುರಿದುಕೊಳ್ಬೇಕು. ಮಸಾಲೆಗೆ ಕಾಳುಮೆಣಸನ್ನು ಹಾಕಿರೋದ್ರಿಂದ ಖಾರ ಎಷ್ಟು ಬೇಕು ಅಂತ ನೋಡಿಕೊಂಡು ಅದಕ್ಕೆ ತಕ್ಕಂತೆ ಕೆಂಪು ಮೆಣಸಿನಕಾಯಿನ ಉಪಯೋಗಿಸ್ಬೇಕು. ಕರಿಬೇವು ಸ್ವಲ್ಪ ಗರಿ ಗರಿ ಆಗೋ ತನಕ ಹುರಿದು 1 ಟೇಬಲ್ ಸ್ಪೂನಷ್ಟು ಒಣ ಕೊಬ್ಬರಿ ತುರಿಯನ್ನು ಹಾಕಿದ್ದೀನಿ. ಮಸಾಲೆ ತಯಾರಾಯಿತು. ಫ್ಲೇಮ್ ಆಫ್ ಮಾಡಿ ಇದು ಪೂರ್ತಿ ತಣ್ಣಗಾದ ಮೇಲೆ ಪುಡಿ ಮಾಡ್ಕೊಳ್ಳೋಣ. ಹುರಿದಿರೋ ಮಸಾಲೆ ಪೂರ್ತಿಯಾಗಿ ತಣ್ಣಗಾಗಿದೆ. ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪನೂ ನೀರು ಹಾಕದೆ ಹಾಗೆ ಪುಡಿ ಮಾಡ್ಕೊಳ್ಳೋದು, ಒಣ ಪುಡಿ ಮಾಡ್ಕೋಬೇಕು. ಮಸಾಲೆ ಪ್ರಮಾಣ ಕಡಿಮೆ ಇರೋದ್ರಿಂದ ನುಣ್ಣಗೆ ಪುಡಿಯಾಗೋದಿಲ್ಲ, ಸ್ವಲ್ಪ ತರಿತರಿಯಾಗಿ ಪುಡಿಯಾಗಿದೆ. ಕುಕ್ಕರಲ್ಲಿ ತೊಗರಿಬೇಳೆ ಮಾವಿನಕಾಯಿ ಬೆಂದಿದೆ, ಸಾರಿನ ಪುಡಿ ತಯಾರಾಯಿತು. ಕೊನೆಯಲ್ಲಿ ಸಾರನ್ನು ಕುದಿಸೋದು. ಸ್ನೇಹಿತರೆ, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಸಾಕಷ್ಟು ಜನರಿಗೆ ಶೇರ್ ಮಾಡಿ. ಇನ್ನು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕುಕ್ಕರಲ್ಲಿ ತೊಗರಿಬೇಳೆ ಮಾವಿನಕಾಯಿ ಎರಡು ಚೆನ್ನಾಗಿ ಬೆಂದಿದೆ. ಕಡಗೋಲು ಅಥವಾ ವಿಸ್ಕರಿಂದ ಬೇಳೆನ ಚೆನ್ನಾಗಿ ಕಡಿದಿಟ್ಕೋಬೇಕು.
ತೊಗರಿಬೇಳೆ ಬೇಯಿಸಿದ ನಂತರ ಚೆನ್ನಾಗಿ ಮ್ಯಾಶ್ ಆಗದೆ ಹಾಗೆ ಬೇಳೆ ಬೇಳೆ ಉಳ್ಕೊಂಡಿರೋದೆಲ್ಲ ಸಾರನ್ನು ಕುದಿಸಿದ ನಂತರ ಸಾರಿನ ಪಾತ್ರೆ ಬುಡದಲ್ಲಿರುತ್ತೆ. ಸಾರಲ್ಲಿ ಆ ಥರ ಬೇಳೆ ಬೇಳೆ ಇರಬಾರ್ದು ಅಂದರೆ ಹೀಗೆ ಚೆನ್ನಾಗಿ ಕಡಿದು ಬೇಕಿದ್ದರೆ ಒಂದು ಸಲ ಜರಡಿ ಮಾಡ್ಕೋಬೋದು. ನಾನು ಜರಡಿ ಮಾಡಿಲ್ಲ, ಚೆನ್ನಾಗಿ ಕಡಿದು ಸಾರನ್ನು ಕುದಿಸೋ ಪಾತ್ರೆಗೆ ಹಾಕ್ತಿದ್ದೀನಿ. ನಂತರ ಸಾರಿನ ಹದಕ್ಕೆ ಬೇಕಾದಷ್ಟು ನೀರು ನೋಡಿಕೊಂಡು ನೀರನ್ನು ಹಾಕಿ. ನಾನು ಸುಮಾರು 1.5 ಕಪ್ಪಷ್ಟು ನೀರನ್ನು ಹಾಕಿದ್ದೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಬಿಸಿ ಮಾಡ್ಕೊಳ್ಳೋಣ, ಕುದಿಸ್ಕೊಳ್ಳೋಣ. ಸ್ವಲ್ಪ ಹೊತ್ತಾದಮೇಲೆ ಬೇಳೆಕಟ್ಟು ಕುದೀತಾ ಇದೆ. ಕುದಿಯೋಕೆ ಶುರುವಾಗ್ತಿದ್ದಾಗೆ ಆಗಲೇ ಪುಡಿ ಮಾಡಿ ಇಟ್ಕೊಂಡಿರೋ ಸಾರಿನ ಪುಡಿಯನ್ನು ಹಾಕ್ತಿದ್ದೀನಿ. ಮಿಕ್ಸಿ ಜಾರಿಗೆ ಒಂದು 2 ಚಮಚದಷ್ಟು ನೀರನ್ನು ಹಾಕಿ ಆ ನೀರನ್ನು ಕೂಡ ಬೇಳೆಕಟ್ಟಿಗೆ ಸೇರಿಸಿದ್ದೆ. ಕೆಲವೊಂದು ಸಲ ಕುದೀತಾ ಇರೋ ಬೇಳೆಕಟ್ಟಿಗೆ ಸಾರಿನ ಪುಡಿ ಹಾಕಿದ ಕೂಡಲೇ ಉಂಡೆ ಉಂಡೆ ಆಗುತ್ತೆ. ಕೂಡಲೇ ಅದನ್ನು ಸೌಟಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ರುಚಿಗೆ ಬೇಕಾದಷ್ಟು ಉಪ್ಪು ಮತ್ತು ಬೆಲ್ಲ, 1 ಟೀ ಸ್ಪೂನಷ್ಟು ಬೆಲ್ಲ ಹಾಕ್ತಿದ್ದೀನಿ. ಸಾರು ಕುದಿಯೋಕೆ ಶುರುವಾಗ್ತಿದ್ದಾಗೆ ಸಣ್ಣದಾಗಿ ಕಟ್ ಮಾಡಿರೋ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ತೆಂಗಿನಕಾಯಿ ತುರಿ, ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿಯನ್ನು ಹಾಕ್ತಿದ್ದೀನಿ. ಎಲ್ಲ ಸರಿಯಾಗಿ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸಿ ಕೊನೆಯಲ್ಲಿ ಒಂದು ಒಳ್ಳೆಯ ಒಗ್ಗರಣೆ ಮಾಡಿದ್ರಾಯಿತು. ಚಳಿಗಾಲ, ಮಳೆಗಾಲ, ಬೇಸಿಗೆಗಾಲ ಎಲ್ಲ ಕಾಲಕ್ಕೂ ಸೂಕ್ತವಾದದ್ದು ತಿಳಿಸಾರು. ಮಾವಿನಕಾಯಿ ತಿಳಿಸಾರು ಬಹಳ ರುಚಿಯಾಗಿರುತ್ತೆ. ಸ್ನೇಹಿತರೆ, ಈ ರೆಸಿಪಿ ನಿಮಗೆ ಹೊಸದಾಗಿದ್ದರೆ ತಪ್ಪದೆ ಒಂದು ಸಲ ಮಾಡಿ, ನಿಮಗೂ ಇಷ್ಟ ಆಗ್ಬೋದು. ಸಾರು ಚೆನ್ನಾಗಿ ಕುದೀತಾ ಇದೆ. ಕೊನೆಯಲ್ಲಿ ಒಂದು ತುಪ್ಪದ ಒಗ್ಗರಣೆ, ತುಪ್ಪ, ಸಾಸಿವೆ, ಇಂಗು ಮತ್ತು ಕೆಂಪು ಮೆಣಸಿನಕಾಯಿ ಒಗ್ಗರಣೆ ಹಾಕಿ ಕೂಡಲೇ ಮುಚ್ಚಿ ಫ್ಲೇಮ್ ಆಫ್ ಮಾಡಿದ್ದೀನಿ. ಆಹಾ, ಬಿಸಿ ಬಿಸಿ ಮಾವಿನಕಾಯಿ ತಿಳಿಸಾರು ತಯಾರಾಯಿತು. ಅನ್ನ ಸಾರು ಮೇಲಿಂದ ಸ್ವಲ್ಪ ತುಪ್ಪ ಹಾಕಿ ಕಲಿಸ್ಕೊಂಡು ಊಟ ಮಾಡಿದರೆ ಬಹಳ ರುಚಿಯಾಗಿರುತ್ತೆ. ಅಥವಾ ಹಾಗೆ ಸೂಪ್ ಥರ ಕುಡಿಯೋದಕ್ಕೂ ಹಿತವಾಗಿರುತ್ತೆ. ಸ್ನೇಹಿತರೆ, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ. ಇವತ್ತಿನ ತಿಳಿಸಾರಿನ ರೆಸಿಪಿ ನಿಮಗೆ ಇಷ್ಟ ಆದರೆ ನೀವು ಕೂಡ ಮನೆಯಲ್ಲಿ ಒಮ್ಮೆ ಮಾಡಿ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಸಾಕಷ್ಟು ಜನರಿಗೆ ಶೇರ್ ಮಾಡಿ. ಇನ್ನು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.